Video start ಮಾಡೋದಕ್ಕಿಂತ ಮುಂಚೆ ನಿಮ್ಮ ಫೇವ್ರೆಟ್ IPL team ಮತ್ತು ಫೇವ್ರೆಟ್ ಪ್ಲೇಯರ್ ಯಾರು ಅಂತ ಕಾಮೆಂಟ್ ಮಾಡಿ. ನೋಡೋಣ ಯಾವ ಟೀಮ್ ಮತ್ತು ಪ್ಲೇಯರ್ಗೆ ಜಾಸ್ತಿ ಕಾಮೆಂಟ್ಸ್ ಬರುತ್ತೆ ಅಂತ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಇದು ಕೇವಲ ಒಂದು ತಂಡ ಅಲ್ಲ, ನಮ್ಮ ಕನ್ನಡಿಗರ ಹೆಮ್ಮೆ. ಅಂತಹ ತಂಡ ಈ ಬಾರಿ ಮೆಗಾ ಆಕ್ಷನ್ನಲ್ಲಿ ಮಾಡಿದ ಕೆಲವು ತಪ್ಪುಗಳೇನು ಹಾಗೂ ಸರಿ ಯಾವುದು ಎಂದು ನೋಡೋಣ. ಯಾರೀ ಜಾಕೋಬ್ ಬೆಥೆಲ್? Will ಜಾಕ್ಸ್ಗಿಂತ ಬೆಟರಾ? RCB ಅವರು ಈ ಬಾರಿ ಆಕ್ಷನ್ನಲ್ಲಿ ಕುದುರೆಗಳನ್ನು ಕೊಟ್ಟು ಕತ್ತೆಗಳನ್ನು ಬೈ ಮಾಡಿದ್ದಾರೆ ಎಂದು ಅನೇಕ RCB ಅಭಿಮಾನಿಗಳು RCB management ಮೇಲೆ ಕೋಪ ಯಾಕೆ? ಈ ಬಾರಿ ಯಾಕೆ ಎಮೋಷನ್ಸ್ಗೆ ಮತ್ತು ಸೆಂಟಿಮೆಂಟ್ಸ್ಗೆ ಬೆಲೆ ಕೊಟ್ಟಿಲ್ಲ? ಇದೇ ಕಾರಣಕ್ಕೆ ನಮ್ಮ RCBಯವರು ಸಿರಾಜ್ನ ಕೈಬಿಟ್ರಾ? ನಮ್ಮ ಕನ್ನಡದ ಮಣ್ಣಿನ ಮಗ, ಮಂಗಳೂರಿನ ಕುವರ KL ರಾಹುಲ್ನ ಯಾಕೆ ಬೈ ಮಾಡಿಲ್ಲ? ಈ ಬಾರಿ ಇವರ ಟಾರ್ಗೆಟ್ ಏನಾಗಿತ್ತು ಎಂದು ಹಲವು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಮ್ಯಾಚ್ ನಡೆಯುತ್ತಿದ್ದರೆ, ಮತ್ತೊಂದು ಕಡೆ IPL ಹರಾಜು ಪ್ರಕ್ರಿಯೆ ನಡೆಯುತ್ತಿತ್ತು. ಪರ್ತ್ನಲ್ಲಿ ಆಸ್ಟ್ರೇಲಿಯಾದ ಟೀಮ್ನ ಸೋಲಿಸಿದ ಬೂಮ್ರಾ ತಂಡ ಯಶಸ್ವಿ ಜೈಸ್ವಾಲ್ ಹಾಗೂ KL Rahul ಭರ್ಜರಿ ಓಪನಿಂಗ್ ನೀಡಿದ್ದರು. ನಂತರ ಬಂದ ನಮ್ಮ ಕಿಂಗ್ ಕೊಹ್ಲಿ 81ನೇ ಶತಕ ಬಾರಿಸಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ಬೂಮ್ರಾ ಆಸೀಸ್ ತಂಡಕ್ಕೆ ನಿದ್ದೆ ಕೆಡಿಸಿದರು. ಇದರ ಬೆನ್ನಲ್ಲೇ ದುಬೈನಲ್ಲಿ ನೆಕ್ಸ್ಟ್ IPL ಸೀಸನ್ಗೆ ಮೆಗಾ ಆಕ್ಷನ್ ನಡೆಯುತ್ತಿತ್ತು. ಈ ಬಾರಿಯ ಆಕ್ಷನ್ನಲ್ಲಿ ನಮ್ಮ RCBಯ ಮ್ಯಾನೇಜ್ಮೆಂಟ್ ಮೇಲೆ ಅಭಿಮಾನಿಗಳು ಗರಂ ಆಗಿದ್ದಾರೆ. ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಮೇ ಬಿ ಅವರ ಪ್ರಕಾರ ಸಿರಾಜ್ ಮತ್ತು will ಜಾಕ್ಸ್ನ RTM use ಮಾಡಿ ಮತ್ತೆ ನಮ್ಮ ಟೀಮ್ಗೆ ಹಾಕೋಬೇಕಿತ್ತು ಎಂದು ಅವರ ಅನಿಸಿಕೆ. It's okay, ಅವರ ಅಭಿಪ್ರಾಯ ಸಹ ಚೆನ್ನಾಗೇ ಇದೆ. ಆದರೆ ಅದು ಕೇವಲ ಸೆಂಟಿಮೆಂಟಲ್ ವೈಸ್ ಮತ್ತು ಎಮೋಷನಲ್ ವೈಸ್ ಮಾತ್ರ. ಸೆಂಟಿಮೆಂಟ್ಸ್, ಎಮೋಷನ್ಸ್ ಪಕ್ಕಕ್ಕೆ ಇಟ್ಟರೆ ನಮಗೆ ಒಬ್ಬ ಗುಡ್ ಪ್ಲೇಯರ್ ಬೇಕು, ಅಂದರೆ ಗೇಮ್ ಪ್ಲೇಯರ್ ಬೇಕು. ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕೊಹ್ಲಿ ಜೊತೆ ಫಿಲ್ ಸಾಲ್ಟ್ ಬಂದರೆ ಬೆಂಕಿ ಓಪನಿಂಗ್ ಇರುತ್ತೆ ಅಂತ ಡೂಪ್ಲೆಸಿಸ್ನ ಕೈಬಿಟ್ಟು ಫಿಲ್ ಸಾಲ್ಟ್ನ ಬೈ ಮಾಡಿದ್ದಾರೆ. ಇನ್ನು ಒನ್ ಡೌನ್ ಬ್ಯಾಟ್ಸ್ಮನ್ ಆಗಿ will Jacks ಬದಲಿಗೆ ಅದೇ ಇಂಗ್ಲೆಂಡ್ ತಂಡದ ಆಟಗಾರ ಜಾಕೋಬ್ ಬೆಥೆಲ್ ಅವರನ್ನು ಬೈ ಮಾಡಿದ್ದಾರೆ. ಈ ಯಂಗ್ ಪ್ಲೇಯರ್ ಆಟದ ಬಗ್ಗೆ ಹೇಳೋಕೆ ಹೋದರೆ ತುಂಬ ಇದೆ. ಯೂಟ್ಯೂಬ್ನಲ್ಲಿ ಅನೇಕ ವಿಡಿಯೋಸ್ ಇದೆ, ನೀವೇ ನೋಡಿ. ಇವರ ಅದೃಷ್ಟ ಹೇಗಿದೆ ಅಂದರೆ, ನವೆಂಬರ್ 25 RCBಗೆ ಜಾಯ್ನ್ ಆದರೆ ಅದೇ ನವೆಂಬರ್ 26 ಇಂಗ್ಲೆಂಡ್ ಟೆಸ್ಟ್ ತಂಡಕ್ಕೆ ಕಾಲಿಡುತ್ತಾರೆ. ಇವರ ನಂತರ ನಮ್ಮ ಪಾಕೆಟ್ ಡೈನಮೋ ಅಂತ ಪ್ರಸಿದ್ಧಿಯಾಗಿರುವ ರಜತ್ ಪಾಟೀದಾರ್ ಅವರು ಅಬ್ಬರಿಸಲು ಬರುತ್ತಾರೆ. ರಜತ್ ನಂತರ ಲೈಮ್ ಲಿವಿಂಗ್ಸ್ಟೋನ್, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ ಆಲ್ರೌಂಡರ್ಸ್ ಆಗಿ ನಿಂತಿದ್ದಾರೆ. ಇದಿಷ್ಟು ಬ್ಯಾಟಿಂಗ್ ಲೈನಪ್. ಆದರೆ ಭಾರತ ತಂಡದಲ್ಲಿ ಸ್ವಿಂಗ್ ಬೌಲಿಂಗ್ಗೆ ಹೆಸರುವಾಸಿಯಾಗಿದ್ದ ಭುವನೇಶ್ವರ್ ಕುಮಾರ್ ಅವರು ಪವರ್ ಪ್ಲೇ ಬೌಲರ್ ಆಗಿದ್ದಾರೆ. ಹಾಗೂ ಶ್ರೀಲಂಕಾದ ಯಾರ್ಕರ್ ಸ್ಪೆಷಲಿಸ್ಟ್ ನುವನ್ ತುಷಾರ ಅವರು ಡೆತ್ ಬೌಲಿಂಗ್ಗೆ ಹೆಸರುವಾಸಿ. ಇವರ ಜೊತೆ ಆಸ್ಟ್ರೇಲಿಯಾದ ಹೇಜಲ್ವುಡ್ ಮತ್ತು ನಮ್ಮ ಲಾಸ್ಟ್ ಸೀಸನ್ನ ಹೀರೋ ಯಶ್ ದಯಾಲ್ ನಿಂತಿದ್ದಾರೆ. ಸ್ಪಿನ್ನರ್ಸ್ ಆಗಿ ಸುಯಶ್ ಶರ್ಮಾ, ಕೃಣಾಲ್ ಪಾಂಡ್ಯ ಹಾಗೂ ಸ್ವಪ್ನಿಲ್ ಸಿಂಗ್ ಇದ್ದಾರೆ.
ಇಂತಹ ಒಳ್ಳೆಯ ಟೆಕ್ನಿಕಲಿ ಬ್ರಿಲಿಯಂಟ್ ಆಗಿರೋ ಟೀಮ್ನ ಇದೇ ಮೊದಲ ಬಾರಿಗೆ ನಮ್ಮ RCB ಪಿಕ್ ಮಾಡಿರೋದು. ಇನ್ನು ಸಿರಾಜ್ನ ಕೈ ಬಿಟ್ಟಿರೋ ಕಾರಣ ಅವರ ರೀಸೆಂಟ್ T20 form ನೋಡಿ ಅಂತ ನನ್ನ ಅನಿಸಿಕೆ. ಹಾಗೂ Will Jacks ಸಹ ಇದೇ ರೀತಿಯ ಫಾರ್ಮ್ನಲ್ಲಿ ಇದ್ದಾರೆ ಎಂದು, ಅದಕ್ಕೆ ಅವರನ್ನು ಕೈ ಬಿಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ನಮ್ಮ ಕನ್ನಡದ ಕುವರ KL ರಾಹುಲ್ನ ಬೈ ಮಾಡಬಹುದಿತ್ತು. ಆದರೆ ಮ್ಯಾನೇಜ್ಮೆಂಟ್ ಜಾಸ್ತಿ ಬಿಡ್ ಮಾಡಲಿಲ್ಲ. ಕಾರಣ ಅಂತೂ ನನಗೆ ಗೊತ್ತಿಲ್ಲ. ವೆಂಕಟೇಶ್ ಅಯ್ಯರ್ಗೆ 22 ಕೋಟಿ ಬಿಡ್ ಮಾಡಿದ್ದ RCB management ಯಾಕೆ ರಾಹುಲ್ಗೆ ಹೋಗಲಿಲ್ಲ ಅನ್ನೋದು ನನಗೆ ಸ್ವಲ್ಪ ಬೇಸರ ಮೂಡಿಸಿತು. ಇದಿಷ್ಟು ಕಳೆದ ವರ್ಷಗಳಲ್ಲಿ ಬೌಲರ್ಸ್ ಇದ್ದರೆ ಬ್ಯಾಟ್ಸ್ಮನ್ ಇರಲಿಲ್ಲ, ಬ್ಯಾಟ್ಸ್ಮನ್ ಇದ್ದರೆ ಬೌಲರ್ಸ್ ಇರ್ತಾ ಇರಲಿಲ್ಲ. ಸೊ ಈ ವರ್ಷದಲ್ಲಿ ಯಾವುದೇ ಸೆಂಟಿಮೆಂಟ್ಸ್, ಎಮೋಷ್ನಲ್ ವೈಸ್ ತೋರಿಸದೆ ಒಂದು ಒಳ್ಳೆ ಟೀಮ್ನ ಪಿಕ್ ಮಾಡಿದ್ದಾರೆ ಎಂದು ನನ್ನ ಅಭಿಪ್ರಾಯ.
ಈ ತಂಡದ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.